CHANNAPATNA ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿರಿಯ ಫಾರ್ಮಸಿಸ್ಟ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದ ಎಂ ವೇದಮೂರ್ತಿರವರು ಅವರ ಕರ್ತವ್ಯದ ಜೊತೆ ತಮ್ಮ ಸ್ವಗ್ರಾಮವಾದ ನೀಲಕಂಠನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದೆಯೇ ಬಡ ವಿದ್ಯಾರ್ಥಿಗಳಿಗೆ ಪಾಠ ಕಲಿಸುವುದನ್ನು ತಾವು ತೊಡಗಿಸಿಕೊಂಡಿದ್ದರು. ಅವರಿಂದ ಪಾಠ ಕಲಿತ ವಿದ್ಯಾರ್ಥಿಗಳು ಜೀವನವನ್ನು ರೂಪಿಸಿಕೊಂಡು ಇಂದು ಉತ್ತಮವಾದ ಹುದ್ದೆಗಳಲ್ಲಿ ಅವರು ಬೆಳೆದಿದ್ದಾರೆ. ಆ ವಿದ್ಯಾರ್ಥಿಗಳು ಗ್ರಾಮಸ್ಥರನ್ನೊಳಗೊಂಡಂತೆ ಇಂದು ನಿವೃತ್ತ ಹಿರಿಯ ಫಾರ್ಮಸಿಸ್ಟ್ ಅಧಿಕಾರಿಗಳಾದ ಅವರ ಗುರುಗಳಾದ ಎಂ ವೇದಮೂರ್ತಿರವರಿಗೆ ಅಭೂತಪೂರ್ವ ಸನ್ಮಾನ ಹಾಗೂ ಸಮಾರಂಭವನ್ನು ನೀಲಕಂಠನಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದಾರೆ. ನೀಲಕಂಠನಹಳ್ಳಿ ಗ್ರಾಮದಲ್ಲಿ ಸಂಜೆ 4 ಗಂಟೆಗೆ ಸರಿಯಾಗಿ ಬೆಳ್ಳಿ ರಥದಲ್ಲಿ ಎಂ ವೇದಮೂರ್ತಿರವರನ್ನು ಅವರ ಶಿಷ್ಯಂದಿರು ಹಾಗೂ ಗ್ರಾಮಸ್ಥರು ಮೆರವಣಿಗೆ ಮೂಲಕ ಕರೆತಂದು ವೇದಿಕೆ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನಿಸಿ ಅಭೂತಪೂರ್ವವಾದಂಥ ಗೌರವವನ್ನು ಅರ್ಪಿಸಲಿದ್ದಾರೆ.